ಒಳ ಮೀಸಲಾತಿ ಸರ್ವೆ ಕಾರ್ಯದಲ್ಲಿ ಸಮಸ್ಯೆ ಮುಂದುವರಿತಾ ಇದೆ. ಒಳ ಮೀಸಲಾತಿ ಉದ್ದೇಶ ಚೆನ್ನಾಗಿದೆ ಇಲ್ಲಿ, ಆದರೆ ಅದರ ಜಾರಿ ವಿಚಾರದಲ್ಲಿ ಅದರ ಅನುಷ್ಠಾನ ಮಾಡಬೇಕಾದಾಗ ಅದರ ಹಾದಿ ಇದೆಯಲ್ಲ, ಈ ಹಾದಿಯಲ್ಲಿ ತುಂಬ ತೊಡಕುಗಳು ಎದುರಾಗ್ತಾ ಇದೆ. ಯಾವುದೋ ಒಂದು ಆ್ಯಪ್ ಅಂತ ಡೆವಲಪ್ ಮಾಡಿರ್ತಾರೆ, ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ ಅಲ್ಲಿ. ಕೆಲವು ಒಂಟಿ ಮನೆಗಳ ಕಡೆಗೆ ಈ ಸಮೀಕ್ಷೆ ಮಾಡ್ತಕ್ಕಂಥವ್ರು ಹೋಗ್ತಾನೆ ಇಲ್ಲ ಅಂತ ಆರೋಪ ಇದೆ. ಅವಧಿಗೆ ಸರಿಯಾಗಿ ಸಮೀಕ್ಷೆ ಹಾಗಾದರೆ ಮುಗಿಯುತ್ತಾ ಮುಗಿಯಲ್ವಾ, ಈ ಅನುಮಾನ ಕೂಡ ಶುರುವಾಗಿದೆ ಇಲ್ಲಿ. ಸರ್ವರ್ ಪ್ರಾಬ್ಲಮ್ನಿಂದ ಸಮೀಕ್ಷೆಗೆ ಪದೇ ಪದೇ ಅಡ್ಡಿ ಅಂತ ಒಂದು ಆರೋಪ ಕೇಳಿ ಬಂದಿದೆ. ಒಂದು ಕುಟುಂಬ ಸದಸ್ಯರ ಪೂರ್ಣ ಮಾಹಿತಿ ಪಡೆಯೋದಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕು. ಒಂದೇ ಒಂದು ಫ್ಯಾಮಿಲಿ ಡೀಟೇಲ್ಸನ್ನು ಪಡ್ಕೊಳ್ಳಿಕ್ಕೆ ಇವರಿಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ಸರ್ವರ್ ಪ್ರಾಬ್ಲಮ್ನಿಂದ ಸಂಪೂರ್ಣ ಮಾಹಿತಿ ತುಂಬೋಕ್ಕೂ ಕಷ್ಟವಾಗ್ತಾ ಇದೆ. ಎಲ್ಲ ತುಂಬಿಕೊಂಡು ಬರ್ತಾರೆ, ಒಂದಷ್ಟು ಪ್ರಶ್ನೆಗಳನ್ನೆಲ್ಲ ಕೇಳಿರ್ತಾರೆ. ಆ ಪ್ರಶ್ನೆ ತುಂಬಿಕೊಂಡು ಬರಬೇಕಾದಾಗ ಇದು ಪ್ರಾಬ್ಲಮ್ ಬರ್ತಾ ಇದ್ರೆ ಅಲ್ಲಿ ಹೇಗೆ ಮಾಡ್ತಾರೆ, ಅದನ್ನು ಯಾವ ರೀತಿ ಅದು ವರ್ಕೌಟ್ ಆಗುತ್ತೆ, ಇಂಥ ಒಂದಷ್ಟು ಪ್ರಶ್ನೆಗಳಲ್ಲಿ ರೈಸ್ ಆಗಿದೆ ಇಲ್ಲಿ. ಹಾಗಾಗಿ ಇಲ್ಲಿರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾವಾಗ ಇದು ಕಂಪ್ಲೀಟ್ ಆಗುತ್ತಪ್ಪ, ಕರೆಕ್ಟಾಗಿ ಆಗುತ್ತಾ, ಕಂಪ್ಲೀಟ್ ಆದರೂ ಕರೆಕ್ಟಾಗಿ ಸರಿಯಾದಂಥ ಮಾಹಿತಿಯನ್ನು ಇಲ್ಲಿ ಕೊಡಲಾಗುತ್ತಾ, ಈ ಪ್ರಶ್ನೆ ಕೂಡ ಇಲ್ಲಿದೆ. ಜೊತೆಗೆ ಗಣತಿ ಮಾಡ್ತಕ್ಕಂಥ ಸಿಬ್ಬಂದಿಗೆ ಸರಿಯಾಗಿ ಟ್ರೈನಿಂಗೇ ಕೊಟ್ಟಿಲ್ಲ, ಅವ್ರಿಗೆ ತರಬೇತಿನೇ ಆಗಿಲ್ಲ ಅಂತ ಆರೋಪ ಇದೆ. ಸರ್ವರ್ ಪ್ರಾಬ್ಲಮ್ನಿಂದ ದಿನಕ್ಕೆ ಹತ್ತರಿಂದ ಹದಿನೈದು ಮನೆಗಳ ಸಮೀಕ್ಷೆ ಕೂಡ ಆಗ್ತಾ ಇಲ್ಲ. ಇನ್ನು ಇಡೀ ರಾಜ್ಯ ಮುಗಿಸೋದು ಯಾವಾಗ? ಸರ್ವರ್ ಪ್ರಾಬ್ಲಮ್ನಿಂದ ಕೆಲ ಭಾಗಗಳಲ್ಲಿ ಹತ್ತು ಹದಿನೈದು ಮನೆ ಕಂಪ್ಲೀಷನ್ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಮಾತು ಕೇಳಿ ಬಂದಿದೆ. ಈ ಬಗ್ಗೆ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಶ್ರೀಗಳಿಂದಲೇ ಅಸಮಾಧಾನ ವ್ಯಕ್ತವಾಗಿದೆ. ಸಮಗ್ರ ಮಾಹಿತಿಯನ್ನು ಸಂಗ್ರಹ ಮಾಡಿ ಅಂಥೇಳಿ ಸರ್ಕಾರಕ್ಕೆ ಶ್ರೀಗಳು ಮನವಿ ಮಾಡಿದ್ದಾರೆ. ಸಕಲೇಶ್ಪುರದ ಮಾಜಿ ಶಾಸಕ HK Kumaraswamy ಅವರು ಕೂಡ ಈ ಆರೋಪವನ್ನು ಮಾಡಿದ್ದಾರೆ.
ಭೇಟಿ ಕೊಡ್ತಾರೆ, ಎಲ್ಲರ ಮಾಹಿತಿ ತಿಳ್ಕೊಂಡು ಪ್ರತಿಯೊಬ್ಬರು ನೀವೇನ್ ಮಾಡ್ಬೇಕು, ನಿಮ್ಮ ಜಾತಿ ಯಾವುದು, ಸಬ್ ಜಾತಿ ಯಾವುದು, ಸಂಬಂಧಪಟ್ಟಂಗೆ ಏನು ಪ್ರಶ್ನೆ ಕೇಳ್ತೀವಿ ಎಲ್ಲದಕ್ಕೂ ಉತ್ತರ ಕೊಟ್ಟು ಈ ಪರಿಶಿಷ್ಟ ಜಾತಿ ಸಮಗ್ರ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೀವು ಸಹಕರಿಸಬೇಕಮ್ಮ. ನೋಡಿ, ಇದು ಕರ್ನಾಟಕ ಸರ್ಕಾರ ವತಿಯಿಂದ ಮುಖ್ಯವಾಗಿ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಸರ್ಕಾರದ ವತಿಯಿಂದ ಸಮೀಕ್ಷೆ ಕೈಗೊಳ್ಳಲಾಗ್ತದೆ. ಇದರ ಉದ್ದೇಶ.
ಡೀಟೇಲ್ಸ್ ಕೊಡೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗ ಒಳ ಮೀಸಲಾತಿ ಸರ್ವೆ ಕಾರ್ಯ ಬಂದಾಗ ಅದೇ ಆರಂಭದಲ್ಲೇ ಬಹಳಷ್ಟು ವಿಘ್ನ ಎದುರಾಗ್ತಾ ಇದೆ. ಇದಕ್ಕೆ ಹತ್ತು ಹದಿನೈದು ಮನೆ ಕೂಡ ಮಾಡೋಕ್ಕಾಗ್ತಾ ಇಲ್ಲ ಅಂತ ಬಂದಾಗ ಇವರು ನಲವತ್ತು ದಿನದಲ್ಲಿ ಮಾಡಿಬಿಡಿ, ಐವತ್ತು ದಿನದಲ್ಲಿ ಮಾಡಿಬಿಡಿ, ಅರವತ್ತು ದಿನದಲ್ಲಿ ಮಾಡಿಬಿಡಿ ಅಂತೆಲ್ಲ ಸರ್ಕಾರದ ಕಡೆಯಿಂದ ಒಂದು ಆಸೆ ಇದೆ. ಅದು ಆಸೆ ಪೂರ್ಣಗೊಳ್ಳಬೇಕು, ಒಳ ಮೀಸಲಾತಿ ಜಾರಿ ಮಾಡಬೇಕು, ಹಾಗೆ ಹೀಗೆ ಅಂತ. ಇದು ಆಗೋದು ಯಾವಾಗ? ಇದು ಆಮೆಗತಿಯಲ್ಲಿ ಸಾಕ್ತಾ ಇದ್ರೆ ಇದು ಈ ಇದು ಓಟ ಕಂಪ್ಲೀಟ್ ಆಗೋದು ಯಾವಾಗ ಅಂತ.
ಖಂಡಿತ ರಮಾಕಾಂತ್, ಯಾಕೆಂದ್ರೆ ಮೇ ಏಳರಿಂದ ಈ ಒಂದು ದಲಿತ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಆದರೆ ಇಲ್ಲಿಯವರೆಗೂ ಕೂಡ ನಿಗದಿತ ಗುರಿಯನ್ನ ತಲುಪಿಲ್ಲ ಅನ್ನುವಂಥ ಮಾಹಿತಿಗಳು ಎದುರಾಗ್ತಾ ಇದೆ. ಕಾರಣ ಸಾಕಷ್ಟು ಸಮಸ್ಯೆಗಳು ಇದರ ಹಿಂದೆ ಬರ್ತಾ ಇದೆ. ಯಾಕೆಂದ್ರೆ ನಿನ್ನೆ ಎಲ್ಲ ಆ ಮಲೆನಾಡು ಭಾಗದಲ್ಲಿ ಸರ್ವೆಯನ್ನ ಮಾಡೋದ್ರಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಒಂದು ಮೈಲಿ ಎರಡು ಕಿಲೋಮೀಟರ್ ದೂರದಲ್ಲಿ ಒಂದೊಂದು ಮನೆಗಳಿರುತ್ತೆ. ಆ ಮನೆಗಳಿಗೆ ಗಣತಿ ಸಿಬ್ಬಂದಿಗಳು ಅಲ್ಲಿಗೆ ಭೇಟಿಯನ್ನು ಕೊಡ್ತಾ ಇಲ್ಲ, ಆ ಕುಟುಂಬ ಸದಸ್ಯರ ಮಾಹಿತಿಗಳನ್ನು ಪಡ್ಕೊಳ್ತಾ ಇಲ್ಲ ಅನ್ನುವಂಥ ಆರೋಪಗಳು ಎದುರಾಗಿತ್ತು. ಜೊತೆಗೆ ಮಹಾನಗರಗಳಲ್ಲೂ ಕೂಡ ಇದರ ಬಗ್ಗೆ ಸರಿಯಾಗಿ ಜನ ಜನಗಣತಿಯನ್ನು ಮಾಡ್ತಾ ಇಲ್ಲ, ಆ ಕುಟುಂಬಗಳಿಗೆ ಭೇಟಿಯನ್ನು ಕೊಡ್ತಾ ಇಲ್ಲ. ಬೆಂಗಳೂರಿನಲ್ಲಿ ಇನ್ನೂ ಕೂಡ ಗಣತಿ ಪ್ರಾರಂಭವಾಗೇ ಇಲ್ಲ ಅನ್ನುವಂತಹ ಆರೋಪಗಳು ಎದುರಾಗಿತ್ತು. ಆದರೆ ಇವತ್ತು ಮತ್ತೆ ಈ ಸರ್ವರ್ ಸಮಸ್ಯೆ ಎದುರಾಗ್ತಾ ಇದೆ ಅನ್ನುವಂತಹ ಆರೋಪಗಳು ಈಗ ಎದುರಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಅಂದರೆ ನಿಮಗೆ ಸರ್ವರ್ ಸಮಸ್ಯೆಯಿಂದಾಗಿ ಯಾರು ಗಣತಿಯನ್ನು ಮಾಡ್ತಾ ಇದ್ದಾರೆ ಆ ಸಿಬ್ಬಂದಿಗಳು ಅರ್ಧಕ್ಕೆ ಬಿಟ್ಟು ವಾಪಸ್ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿದಿನ ಹತ್ತರಿಂದ ಹದಿನೈದು ಮನೆಗಳನ್ನು ಅವರು ಗಣತಿಯನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ. ಮೊದಲು ಈ ಸರ್ವರ್ ಸಮಸ್ಯೆಯನ್ನು ಸರಿಪಡಿಸಿ ಅಂತೇಳಿ ಈಗಾಗಲೇ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಶ್ರೀಗಳು ಕೂಡ ಆಕ್ಷೇಪವನ್ನು ಹೊರ ಹಾಕಿದ್ದಾರೆ. ನಾವು ದಶಕಗಳ ಕಾಲ ಈ ಒಂದು ಒಳ ಮೀಸಲಾತಿಗಾಗಿ ಕಾದು ಕುಳಿತಿದ್ದೇವೆ, ಹಾಗಾಗಿ ಈ ಒಂದು ತರ ಸಿಬ್ಬಂದಿಗಳಿಗೆ ಸರಿಯಾದಂಥ ತರಬೇತಿಯನ್ನು ಕೂಡ ಕೊಟ್ಟಿಲ್ಲ. ಈ ಒಂದು ಸರ್ವರ್ ಸಮಸ್ಯೆ ಇರೋದ್ರಿಂದ ನೀವು ಮೊದಲು ಅವರಿಗೆ ತರಬೇತಿಯನ್ನು ಕೊಡಿ, ಯಾವ ರೀತಿಯಾಗಿ ಗಣತಿಯನ್ನು ಮಾಡಬೇಕು, ಕುಟುಂಬ ಸದಸ್ಯರ ಮಾಹಿತಿಗಳನ್ನು ಪಡ್ಕೊಳ್ಬೇಕು, ಇದರ ಬಗ್ಗೆ ಮೊದಲು ನೀವು ಅವ್ರಿಗೆ ತರಬೇತಿಯನ್ನು ಕೊಡಿ, ಸರ್ವರ್ ಸಮಸ್ಯೆಯನ್ನು ಸರಿಪಡಿಸಿ ಆನಂತರದಲ್ಲಿ ನೀವು ಗಣತಿಯನ್ನು ಮಾಡಿ, ಇನ್ನಷ್ಟು ಸಮಯಾವಕಾಶ ಬೇಕಾದರೆ ತೆಗೆದುಕೊಳ್ಳಿ. ಆದರೆ ಈ ರೀತಿಯಾಗಿ ಅರ್ಧದಲ್ಲೇ ಬಿಟ್ಟು ಹೋಗೋದು ಮತ್ತು ಗಣತಿಯನ್ನು ಸರಿಯಾಗಿ ಮಾಡದೆ ಹೋದರೆ ಆ ಕುಟುಂಬ ಸದಸ್ಯರಿಗೆ ಮತ್ತೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗತ್ತೆ. ಇದು ಕೂಡ ಜಾತಿ ಗಣತಿಯಂತೆ ಒಳ ಮೀಸಲಾತಿಯ ಸಮೀಕ್ಷೆ ಕೂಡ ಅಪೂರ್ಣ ಆಗುತ್ತೆ ಅನ್ನುವಂತಹ ಆಕ್ಷೇಪವನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಸಮಸ್ಯೆಗಳು ಈ ವಿಚಾರದಲ್ಲಿ ಎದುರಾಗ್ತಾ ಇದೆ. ಹಾಗಾಗಿ ಸರ್ವರ್ ಸಮಸ್ಯೆ ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಎದುರಾಗ್ತಾ ಇದೆ. ಈ ಸರ್ವರ್ ಸಮಸ್ಯೆಯನ್ನ ಸರಿಪಡಿಸುವಂತಹ ನಿಟ್ಟಿನಲ್ಲಿ ಇನ್ನೂ ಕೂಡ ಸರಿಯಾದಂತಹ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ಯಾಕೆಂದ್ರೆ ಒಂದೊಂದು ಮನೆಗೆ ನೀವು ಭೇಟಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಒಂದು ಕುಟುಂಬವನ್ನ ಅವರು ಸಮೀಕ್ಷೆಯನ್ನ ಮಾಡಬೇಕಾದ್ರೆ ಸುಮಾರು ನಲವತ್ತು ಪ್ರಶ್ನೆಗಳನ್ನ ಇಟ್ಕೊಂಡಿದ್ದಾರೆ. ಈ ನಲವತ್ತು ಪ್ರಶ್ನೆಗಳನ್ನ ಆ್ಯಪ್ ಮೂಲಕ ಅದಕ್ಕೆ ಉತ್ತರವನ್ನು ಪಡ್ಕೊಳ್ಬೇಕಾಗತ್ತೆ. ಉತ್ತರವನ್ನ ಪಡೆದುಕೊಳ್ಬೇಕಾದ್ರೆ ಕೆಲವೊಂದಷ್ಟು ಕಡೆ ಅನಕ್ಷರಸ್ಥರು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾಗಿರೋದ್ರಿಂದ ಅವರು ಕೂಡ ಸರಿಯಾದಂಥ ಮಾಹಿತಿಗಳನ್ನ ಕೊಡ್ತಾ ಇಲ್ಲ. ಅಂತಹ ಕಠಿಣವಾದಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಇದರ ಜೊತೆಗೆ ಸರ್ವರ್ ಸಮಸ್ಯೆ ಇರೋದ್ರಿಂದ ಒಂದು ಮನೆಯ ಸದಸ್ಯರನ್ನ ಒಂದು ಗಣತಿಯನ್ನ ಮಾಡಬೇಕಾದ್ರೆ ಅವರ ಸಂಪೂರ್ಣವಾದಂಥ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋದಕ್ಕೆ ಸುಮಾರು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಅರ್ಧ ಗಂಟೆ ಆಗ್ತಾ ಇದೆ. ಸೊ ಇಲ್ಲಿ ಸರ್ವರ್ ಸಮಸ್ಯೆ ಎದುರಾಗ್ತಾ ಇರೋದ್ರಿಂದ ಕೇವಲ ಹತ್ತು ಅಥವಾ ಹದಿನೈದು, ಕೆಲವು ಕಡೆ ನಾಲ್ಕೈದಕ್ಕೆ ಕುಟುಂಬಗಳನ್ನ ಅವರು ಭೇಟಿ ಮಾಡಿ ಸಮೀಕ್ಷೆಯನ್ನ ಮಾಡೋದ್ರಲ್ಲೇ ಈ ಸರ್ವರ್ ಸಮಸ್ಯೆ ಎದುರಾಗ್ತಾ ಇದೆ. ಹಾಗಾಗಿ ಗಣತಿ ಸರಿಯಾಗಿ ಆಗ್ತಾ ಇಲ್ಲ ಅನ್ನುವಂತಹ ಆರೋಪಗಳು ನಿರಂತರವಾಗಿ ಕೇಳಿಬರ್ತಾ ಇದೆ.
Okay
ಕಳೆದ ಮೂರು ದಿನಗಳಿಂದಲೂ ಕೂಡ ಈ ಸಮಸ್ಯೆ ಇದ್ರೆ ಇದನ್ನು ಸರಿಪಡಿಸುವಂತ ಕೆಲಸ ಆಗ್ತಾ ಇಲ್ಲ ಅನ್ನುವಂಥದ್ದು ಇದೆ ರಮಾಕಾಂತ್. ಸೊ ಹಾಗಾಗಿ ಈ ಬಾರಿ ಕೂಡ ಈ ಒಳ ಮೀಸಲಾತಿ ಗಣತಿ ಏನ್ ನಡೀತಾ ಇದೆ, ಇದು ಕೂಡ ಜಾತಿ ಗಣತಿಯ ಮಾದರಿಯಲ್ಲಿ ಎಲ್ಲೋ ಒಂದು ಕಡೆ ಅಪೂರ್ಣ ಆಗತ್ತೆ, ಸರಿಯಾದಂಥ ದತ್ತಾಂಶಗಳನ್ನ ಸಂಗ್ರಹ ಮಾಡೋದಿಲ್ಲ ಅನ್ನುವಂಥ ಆರೋಪಗಳು ಈಗ ಎದುರಾಗ್ತಾ ಇರುವಂಥದ್ದು.
okay thank you Shivakumar Johalli.